ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆ, ವಿವೇಕಾನಂದ ನಗರ, ಪುತ್ತಿಗೆ, ಮೂಡಬಿದಿರೆ ಇವರ 2025-26ನೇ ಸಾಲಿಗೆ ಉಚಿತ ಶಿಕ್ಷಣ ಯೋಜನೆಯ ಅಡಿಯಲ್ಲಿ 6ರಿಂದ 9ನೇ ತರಗತಿಯ ಮಕ್ಕಳಿಗೆ ಒಂದು ಪ್ರವೇಶ ಪರೀಕ್ಷೆಗೆ ಒಂದು ಅರ್ಜಿಯನ್ನು ಕರೆದಿದ್ದಾರೆ. ಹಾಗಾದರೆ ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಯಾವುದು, ಹಾಗೆ ಯಾವಾಗ ಈ ಒಂದು ಎಕ್ಸಾಮ್ ಇರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾದರೆ ಈ ಒಂದು ಎಕ್ಸಾಮ್ನ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳು ಬೇಕಾದಲ್ಲಿ, ಹಾಗೆ ಇದೇ ಥರ ಇನ್ನೂ ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿರಿ, ಈ ಒಂದು ಆಳ್ವಾಸ್ ಶಾಲೆಗೆ ಅರ್ಜಿ ಸಲ್ಲಿಸಲು ಒಂದು ಕಡೆಯ ದಿನಾಂಕನ ಕೊಟ್ಟಿದ್ದಾರೆ, 15/1, ಅಂದರೆ 15 ಜನವರಿ 2025ರೊಳಗೆ ನೀವೊಂದು ಈ ಒಂದು ಎಕ್ಸಾಮ್ ಬರಿಬೇಕು ಅಂದರೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಡೇಟನ್ನು ಕೊಟ್ಟಿದ್ದಾರೆ, 15 ಜನವರಿ 2025 ಕಡೆಯ ದಿನಾಂಕ. ಹಾಗೆ ಪ್ರವೇಶ ಪತ್ರ ಮುದ್ರಣ ದಿನಾಂಕ ಅಂದರೆ 1-2-2025ಕ್ಕೆ ನೀವು ಹಾಲ್ ಟಿಕೆಟನ್ನು ನೀವು ಪಡಿಬೋದು. ಹಾಗೆ ಇದರ ಬಗ್ಗೆ ನೆಕ್ಸ್ಟ್ ಮಾಹಿತಿ ನೋಡೋದಂದರೆ, ಪ್ರಥಮ ಹಂತದ ಒಂದು ಆಯ್ಕೆ ಪ್ರಕ್ರಿಯೆಯು 2-3-2025ರಂದು ನಡೀತದೆ. ಯಾವಾಗ? ಇಲ್ಲಿ ಕೊಟ್ಟಿದ್ದಾರೆ, 2-3-2025ರಂದು ನಿಮಗೆ ಒಂದು ಪ್ರಥಮ ಹಂತದ ಒಂದು ಆಯ್ಕೆ ಪ್ರಕ್ರಿಯೆಯು ನಡೀತದೆ. ಹಾಗಾದರೆ ಸ್ಥಳ ಎಲ್ಲಿ ಅಂತ ಕೇಳಿದಾಗ, ಆಳ್ವಾಸ್ ಕ್ಯಾಂಪಸ್, ವಿದ್ಯಾಗಿರಿ, ಪುತ್ತಿಗೆ, ಮೂಡಬಿದಿರೆ, ದಕ್ಷಿಣ ಕನ್ನಡ. ನೀವು ಇದ್ರ ಬಗ್ಗೆ ಏನಾದ್ರು ನಿಮಗೆ ಡೌಟ್ಸ್ಗಳಿತ್ತಂದ್ರೆ ಅಥವಾ ನಿಮಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳು ಬೇಕಂದರೆ ಅಲ್ಲಿ ವೆಬ್ಸೈಟನ್ನು ಒಂದು ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಒಂದು ವೆಬ್ಸೈಟನ್ನು ಕೊಟ್ಟಿದ್ದಾರೆ. ಈ ಒಂದು ವೆಬ್ಸೈಟಿಗೆ ತಾವು ಭೇಟಿ ಕೊಡೋದ್ರ ಮೂಲಕ ಇನ್ನಷ್ಟು ಇನ್ಫಾರ್ಮೇಷನ್ ನೀವು ನೋಡ್ಬೋದು. ಹಾಗೆ ಈ ಅಂತರ್ಜಾಲ ಇನ್ನಷ್ಟು ನೋಡೋದಂದರೆ, ಅರ್ಜಿ ಇಲ್ಲದೆ ಯಾರೂ ಪ್ರವೇಶ ಪರೀಕ್ಷೆಗೆ ಹಾಜರಾಗಲು ಅವಕಾಶ ಇರೋದಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಇದರ ಒಂದು ಸದುಪಯೋಗ ಪಡೆದುಕೊಳ್ಳಲು ವಿನಂತಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಸಾಧ್ಯವಾದಷ್ಟು ಯಾರೆಲ್ಲ ಒಂದು 5ನೇ ತರಗತಿಯಿಂದ 9ನೇ ತರಗತಿಯವರೆಗೆ ವಿದ್ಯಾರ್ಥಿಗಳಿದ್ದರೆ, ತಾವು ತಮ್ಮ ಒಂದು ಮಕ್ಕಳ ಒಂದು ಅಪ್ಲಿಕೇಶನನ್ನು ಹಾಕ್ಸೋದಿತ್ತಂದ್ರೆ ನೀವು ಅಲ್ಲಿ ಹೋಗಿ ನೀವು ಹಾಕ್ಬೋದು. ಹಾಗೆ ಇದಕ್ಕೆ ಒಂದು ಡಾಕ್ಟರ್ ಎಂ ಮೋಹನ್ ಆಳ್ವ ಆಯ್ಕೆ ಪದಾಧಿಕಾರಿ ಹಾಗೂ ಅಧ್ಯಕ್ಷರಂತ ಕೊಟ್ಟಿದ್ದಾರೆ. ಓಕೆ ಸ್ನೇಹಿತರೆ, ಇದೊಂದು ಇವತ್ತಿನ ಈ ಒಂದು ಸಣ್ಣ ವಿಡಿಯೋ ಒಂದು ಚಿಕ್ಕ ಅಪ್ಡೇಟ್ ಆಗಿತ್ತು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.